Welcome to Maneoota Cookingchannel. ಇವತ್ತು ನಾವು ಗೌರಿ ಗಣೇಶ ಹಬ್ಬಕ್ಕೆ modaka ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಇದಂತೂ ತುಂಬಾ ಸುಲಭ ಮಾಡೋದು. ಫಸ್ಟ್ ಮೊದಲು ಒಂದು ಪ್ಯಾನಿಗೆ ನಾವು 2 ಕಪ್ಪು ಹುರ್ಗಡ್ಲೆ ಫ್ರೈಡ್ ಗ್ರಾಮ್ಸ್ನ ಪುಡಿ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ. ನಾವು ಫ್ರೈಗೆ ಏನು ಮಾಡಬಾರ್ದು, ಹುರ್ಗಡ್ಲೆನ ಡೈರೆಕ್ಟ್ ಮಿಕ್ಸಿ ಜಾರ್ಗೆ 2 ಕಪ್ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ. ನಂತರ ಅದಕ್ಕೆ ಬಾದಾಮಿ ಒಂದು 4-5 ಹೆಸರು ಬಾದಾಮಿನ, ಒಂದು 10 ಹೆಸರು ಬಾದಾಮಿನ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ಬಾದಾಮಿ ಆಪ್ಷನಲ್, ನಿಮ್ಮ ಇಷ್ಟ, ಬೇಕು ಅಂದರೆ ಹಾಕೋಬೋದು. ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಹಾಕೊಬೋದು, ಇಲ್ಲ ಅಂದರೆ ಬೇಡ. ನಂತರ ಅದಕ್ಕೆ ಕೊಬ್ಬರಿ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿಯನ್ನು ಹಾಕ್ಕೊತಾ ಇದ್ದೀವಿ. ನಂತರ ಅದಕ್ಕೆ ಎಳ್ಳು, ಬಿಳಿ ಎಳ್ಳನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕೋತಾ ಇದ್ದೀವಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಈ ಥರನೂ ಟ್ರೈ ಮಾಡಿ ನೋಡಿ. ನೀವು ಹಬ್ಬಕ್ಕೆ ಅಂತ ಅಲ್ಲ, ಯಾವುದಾದ್ರೂ ಫಂಕ್ಷನ್ಸ್ ಇತ್ತು ಅಂದ್ರೂ, ಯಾವುದಾದ್ರೂ ಗೆಟ್ ಟುಗೆದರ್ ಅಥವಾ ಬರ್ತ್ಡೇ ಫಂಕ್ಷನ್ಸ್ ಇತ್ತು ಅಂದ್ರೂ ಈ ಥರ ಸ್ವೀಟ್ ಮಾಡಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಹೇಗಿದ್ರೂ ಗೌರಿ ಗಣೇಶ ಹಬ್ಬ ಅಲ್ವಾ, ಸೊ ಈ ಥರನೂ ಈಸಿಯಾಗಿ ಟ್ರೈ ಮಾಡ್ಕೊಂಡು ತಿನ್ಬೋದು. ನಂತರ ಇದಕ್ಕೆ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಬೋದು. ನಾವಿಲ್ಲಿ 1 ಕಪ್ ಬೆಲ್ಲ ಹಾಕೊತಾ ಇದ್ದೀವಿ. ಅದು ನಿಮ್ಮಿಷ್ಟ. ಬೆಲ್ಲ ಕುಟ್ಟೋವಾಗಲೇ ನಾವು ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡಿದ್ವಿ. ಏಲಕ್ಕಿ ಜಾಸ್ತಿ ಹಾಕೊಂಡ್ರೆ ಅದು ಫ್ಲೇವರ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಒಂದೇ ಒಂದು ಏಲಕ್ಕಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ವಿ. ಇದೆಲ್ಲನೂ ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಯಾಕಂದರೆ ಚೆನ್ನಾಗಿ ಮಿಕ್ಸ್ ಆದ್ರೇ ಅಲ್ವಾ ಬಾದಾಮಿ ಮತ್ತು ಕೊಬ್ಬರಿ ಮತ್ತು ಬೆಲ್ಲ ಎಲ್ಲನೂ ಎಲ್ಲ ಕಡೆನೂ ಮಿಕ್ಸ್ ಆದ್ರೇ ಅಲ್ವಾ ಕರೆಕ್ಟಾಗಿ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ದಪ್ಪ ದಪ್ಪ ಇರೋ ಬೆಲ್ಲನ ಮತ್ತೆ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕೊತಾ ಇದ್ದೀವಿ. ಬೆಲ್ಲನ ಇಲ್ಲ ಪುಡಿ ಬೆಲ್ಲನೇ ಬರುತ್ತಲ್ವ, ಅದನ್ನೇ ತೊಗೊಂಡು ಹಾಕೊಬೋದು. ಇದು ಪುಡಿ ಬೆಲ್ಲನೇ, ಸ್ವಲ್ಪ ಅಲ್ಲಲ್ಲಿ ದಪ್ಪ ದಪ್ಪ ಬೆಲ್ಲ ಇತ್ತು, ಅದಕ್ಕೆ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕೊತಾ ಇದ್ದೀವಿ. ನೋಡಿ, ಇದೇ ಮೇನ್ ಇದಕ್ಕೆ. ಇದನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟ ಅಂದರೆ ನೀವು ಯಾವಾಗ ಬೇಕಂದ್ರೂ ಅವಾಗ ಮಾಡ್ಕೊಬೋದು. ತುಂಬಾ ಈಸಿಯಾಗಿದೆ ಅಲ್ವಾ? ಒಂದ್ಸತಿ ಈ ಥರನೂ ಟ್ರೈ ಮಾಡಿ ನೋಡಿ modakana. ಇದಕ್ಕೆ ಮೈದಾ ಹಿಟ್ಟು ಅದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡಿ. ನಾವು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡಿ. ನಂತರ ಈ ಒಂದು ಬೌಲ್ಗೆ ಏನು ಮಾಡಬೇಕು ಅಂದರೆ ಒಂದೇ ಒಂದೆರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕೊತಾ ಇದ್ದೀವಿ. ನಾವು ಸ್ವಲ್ಪ ಪ್ರಮಾಣ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕೊತಾ ಇದ್ದೀವಿ ಎಲ್ಲಾನು. ನಿಮಗೆ ಜಾಸ್ತಿ ಬೇಕು ಅಂದರೆ ಇದನ್ನು ಡಬಲ್ ಮಾಡ್ಕೊಬೋದು. ಬರೀ ಮೈದಾ ಹಿಟ್ಟು, ಸ್ವಲ್ಪ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕೋಬೇಕು. ನಂತರ ಒಂದೆರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀವಿ. ಇದು ಕಾದಿರುವ ಎಣ್ಣೆ ಅಲ್ಲ, ನಾರ್ಮಲ್ ಎಣ್ಣೆ ಇದು. ಎಣ್ಣೆನ ಹಾಕ್ಕೊಳ್ಬಿಟ್ಟು ಸೇಮ್ ನಾವು ಚಪಾತಿ ಹಿಟ್ಟನ್ನ ಹೆಂಗೆ ಕಲಿಸ್ತೀವೋ ಅದೇ ಥರನೇ ಕಲಿಸ್ಬಿಟ್ಟು ಸ್ವಲ್ಪ ಮೇಲೆ ಎಣ್ಣೆನ ಸವರ್ಬಿಟ್ಟು ಸೈಡ್ಗೆ ಎತ್ತಿಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸೇಮ್ ಚಪಾತಿ ಹಿಟ್ಟು ಕಲಸೋ ಥರನೇ ಕಲಿಸ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಎಣ್ಣೆನ ಈ ಥರ ಸವರ್ಬಿಟ್ಟು ಒಂದು 5 ನಿಮಿಷ ಸೈಡ್ಗೆ ಇಟ್ಬಿಟ್ಟು ನೆನೆಯಲು ಬಿಡಿ. ಈಗ ನಾವು ಚಪಾತಿ ಒತ್ತುತ್ತಿಲ್ವಲ್ವಾ, ಆ ಮಣೆ ಮೇಲೆ ನಾವು ಈ ಥರ ಒಂದೇ ಒಂದು ಚಿಕ್ಕ ಚಿಕ್ಕ ಬಾಲ್ ಥರ ಮಾಡಿಟ್ಕೊಂಡು ನಾವು ಚಿಕ್ಕ ಚಿಕ್ಕದಾಗಿ ಪೂರಿಗೆಲ್ಲ ಲಟ್ಟಿಸ್ತೀವಲ್ವ, ಚಿಕ್ಕ ಚಿಕ್ಕದಾಗಿ ಆ ಬಾಲ್ಸ್ ಥರ ಮಾಡ್ಕೊಂಡ್ಬಿಟ್ಟು ತೆಳ್ಳಕ್ಕೆ ಲಟ್ಟಿಸ್ಕೋಬೇಕು ಇದನ್ನು. ಯಾಕಂದರೆ ಆಯಿಲಲ್ಲಿ ಹಾಕೋವಾಗ ತೆಳ್ಳಕ್ಕಿದ್ರೇ ಅದು ಬೇಗ ಬೇಯೋದು, ಅದಕ್ಕೋಸ್ಕರ ತೆಳ್ಳಕ್ಕೆ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡ್ಬಿಟ್ಟು ನಾವು ಮಧ್ಯದಲ್ಲಿ ಈ ಹೂರ್ಣನ ಇಟ್ಬಿಟ್ಟು ನೋಡಿ ಈ ಥರ ತೆಳ್ಳಕ್ಕೆ ಲಟ್ಟಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಪೌಡ್ರ್ ಹಾಕೊಂಡು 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 ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ನಾವು ಹೂರ್ಣದ ಪೌಡ್ರ್ ಅದನ್ನು ಇಟ್ಬಿಟ್ಟು ಈ ಸೈಡ್ಸಲ್ಲೆಲ್ಲಾನು ಫುಲ್ ರೌಂಡಾಗಿ ನಾವು ಬರೀ ನೀರನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದೇ ಒಂದು ಬೆರಳಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಡಿಪ್ ಮಾಡಿ ನೀರನ್ನ ಹಚ್ಬಿಟ್ಟು ನೀರನ್ನ ಹಚ್ಚಿ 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 ಆ ಸೀರೆ ನೆರಿಗೆ ಇಟ್ಕೊತೀವಲ್ವ, ಸೇಮ್ ಅದೇ ಥರನೇ ಒಂದು ಟ್ರೈ ಮಾಡಿ ನೋಡಿ, ಮಿಕ್ಕಿದೆಲ್ಲ ತುಂಬ ಈಸಿಯಾಗಿ ಬರುತ್ತೆ ಫಸ್ಟ್ ಟೈಮ್ ಟ್ರೈ ಮಾಡೋವ್ರಿಗೆ. ನೋಡಿ ಈ ಥರ ಇಟ್ಕೊಂಡು ಈ ಥರ ಮೊಡ್ಚ್ಕೊಳ್ಳಿ, ಫುಲ್ಲು ರೌಂಡಿಶ್ ಆಗಿ ಮಡ್ಚ್ಕೊಂಡು ಮಡ್ಚ್ಕೊಂಡು ಮಡ್ಚ್ಕೊಳ್ಳಿ ಈ ಥರ. ಈ ಥರ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬ ರುಚಿಕರವಾಗಿರುತ್ತೆ. ನೋಡಿ ಈ ಥರ ಮಾಡಿಬಿಟ್ಟು ಅದ್ರ ಮೇಲಿರೋ ಹಿಟ್ಟನ್ನು ಈ ಥರ ಟರ್ನ್ ಮಾಡಿಬಿಟ್ಟು, ಜಾಸ್ತಿ ಹಿಟ್ಟಿತ್ತು ಅಂದರೆ ಇನ್ನೊಂದು ಐಡಿಯಾನ ಕೊಡ್ತೀವಿ ನೋಡಿ, ಕಟ್ ಮಾಡಿಬಿಟ್ಟು ಇಟ್ಕೊಂಬಿಡಿ. ಜಾಸ್ತಿ ಹಿಟ್ಟಿತ್ತು ಅಂದರೆ ಕಟ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಪ್ರೆಸ್ ಮಾಡಿಬಿಟ್ಟು ಲೈಟಾಗಿ ಇಟ್ಕೊಳ್ಳಿ ಸಾಕು. ಅವೆಲ್ಲ ಮಾಡೋಷ್ಟರಲ್ಲಿ ಎಣ್ಣೆ ಬಿಸಿಯಾಗಿತ್ತು. ನೀವೇನಾದರೂ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರಿ ಅಂದರೆ ಇನ್ನೊಂದು ಐಡಿಯಾ ಕೊಡ್ತೀವಿ. ನೀವು ಅಕಸ್ಮಾತ್ ಏನಾದರೂ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಈ ಥರ ಎಲ್ಲ ಮೋದಕ ಹಸನು ಒಂದು ಪ್ಲೇಟ್ ಮೇಲೆ ಒಂದು ಪ್ಲೇಟ್ ಅಥವಾ ತ್ಯಾವದ ಬಟ್ಟೆ ಮೇಲೆ ಅದನ್ನು ಮೋದಕ ಮಾಡಿರೋದನ್ನೆಲ್ಲ ಇಟ್ಬಿಟ್ಟು ಮತ್ತೆ ನೀವು ಉಲ್ಟಾ ತ್ಯಾವದ ಬಟ್ಟೆನ ಅಂದಮೇಲೆ ಮುಚ್ಚಿಬಿಡಿ, ಮುಚ್ಚಿಟ್ಬಿಡಿ. ತ್ಯಾವದ ಬಟ್ಟೆ ಏನಕ್ಕೆ ಅಂದರೆ ಅದು ಬೇಗ ಒಣಗಬಾರ್ದು ಮೋದಕ. ಅಕಸ್ಮಾತ್ ನೀವು ಕಮ್ಮಿ ಮಾಡ್ತಿದ್ದೀರಾ ಅಂದರೆ ಈ ಥರ ನೀವು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕೊಬೋದು. ನೀವು ತುಂಬ ಒಂದು 20-25 ಆ ಥರ ಮಾಡ್ತಾ ಇದ್ದೀರಾ ಅಂದರೆ ನೀವು ತ್ಯಾವದ ಬಟ್ಟೆ ಮೇಲೆ ನೀವು ಇದು ಮೋದಕಸ್ನೆಲ್ಲ ಮಾಡಿಬಿಟ್ಟು ಇಟ್ಟುಬಿಟ್ಟು ಅದನ್ನು ಮತ್ತೆ ತ್ಯಾವದ ಬಟ್ಟೆ ಮೇಲೆ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಟ್ಟು ಮತ್ತೆ ನೀವು ಎಣ್ಣೆಯಲ್ಲಿ ಒಂದೊಂದೇ ಒಂದೊಂದೇ ಕರ್ಕೊಂಡು ಬಿಡಬಹುದು. ಅದು ತುಂಬ ಈಸಿಯಾಗೂ ಇರುತ್ತೆ, ಪ್ಲಸ್ ಕ್ರಿಸ್ಪಿಯಾಗೂ ಇರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇದು 1 2 3 ಒಂದು 10 ಮಾಡ್ತಿದ್ದೀರಾ ಅಂದರೆ ಈ ಥರ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನೋಡಿ ನೀವು ಈ ಥರ ಎಣ್ಣೆನಲ್ಲಿ ಬಿಟ್ಟಾಗ ಒಂದು ಸೈಡು ಈ ಥರ ಉಬ್ಬುತ್ತೆ ಮೇಲೆ. ಅವಾಗ ಏನು ಮಾಡಬೇಕು ಅಂದರೆ ನೀವು ಜಾಲರೆ ಇರುತ್ತಲ್ವ ಅಥವಾ ಸ್ಪೂನ್ ಇರುತ್ತಲ್ವ, ತುಂಬಾ ಎಣ್ಣೆ ಕಾದಿರುತ್ತಲ್ವ, ಸ್ವಲ್ಪ ಅದನ್ನು ಈ ಥರ ಬೆಂಡ್ ಮಾಡ್ದ ಅಂದರೆ ಆ ಸೈಡು ನಿಮಗೆ ಬೇಯುತ್ತೆ. ತುಂಬಾ ರುಚಿಕರವಾಗಿತ್ತು ಇದಂತೂ. ಯಾಕಂದರೆ ನಾವು ತೆಳ್ಳಕ್ಕೆ ಹಿಟ್ಟನ್ನ ಉಜ್ಜಿರ್ತೀವಲ್ವ, ತುಂಬ ಬೇಗ ಬೇಯುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಹೆಂಗಿದ್ರು ನಾಳೆ ಗೌರಿ ಹಬ್ಬ ಅಲ್ವಾ, ನಾಳಿದ್ದು ಗಣೇಶ ಹಬ್ಬ ಅಲ್ವಾ, ಈ ಥರ ಮೋದಕನ ಟ್ರೈ ಮಾಡಿ ನೋಡಿ. ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ.
ಈ ಥರ ಮೋದಕ ಎಲ್ಲ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗಿದೆ ಅಂತ ತಕ್ಷಣ ನೀವು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಲು ಸಿದ್ಧ. ಮೋದಕ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.